ಮದ್ದೂರಿನಲ್ಲಿ Ground Report ನಿಮ್ಮ ಮುಂದೆ ಇಡ್ತಾ ಇದೆ. ಮದ್ದೂರಿನಲ್ಲಿ ನಡೆದಂತಹ ಕೋಮು ಗಲಭೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಇಪ್ಪತ್ತೊಂದು ಜನರನ್ನ ಅರೆಸ್ಟ್ ಮಾಡಲಾಗಿದೆ. ಅದರಲ್ಲಿ ಅರೆಸ್ಟ್ ಆದಂತಹ ಒಬ್ಬ ಆರೋಪಿಯ ಮನೆಯಲ್ಲಿ ನಾನಿದ್ದೇನೆ. ಆರೋಪಿ ಕಲಂದರ್ ಕಲಂದರ್ ಖಾನ್ ನನ್ನ ಅರೆಸ್ಟ್ ಮಾಡಲಾಗಿದೆ. ಕಲಂದರ್ ಖಾನ್ ಮನೆಯಲ್ಲಿ ನಾನಿದ್ದೀನಿ. ಅವರ ಹೆಂಡತಿ ಏನ್ ಹೇಳ್ತಾರೆ ಅನ್ನುವಂತ ಕುತೂಹಲಕ್ಕೆ ನಾನು ಇವತ್ತು ಅವ್ರ ಮನೆಗೆ ಬಂದಿದ್ದೀನಿ. ಸೊ ಕಲಂದರ್ ಖಾನ್ ಅವರ ಪತ್ನಿ ನಮ್ ಜೊತೆಗಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ ಮೇಡಮ್.
ಬಿಡಿ, ನಿಮ್ಮ ಹೆಸರೇನು?
ಮಹಾಜಬೀನ್.
ಮಹಜಬೀನ್.
ನಾನು ಖಲಂದರ್ ವೈಫು.
ಹ್ಮ್
ಹಾಂ, ಖಲಂದರ್ ಈದ್ ಮಿಲಾದ್ನಲ್ಲಿ ಫಂಕ್ಷನ್ ಏಳನೇ ತಾರೀಕಿಗೆ ಸಂಡೇ ದಿವಸ ಅಲ್ಲಿ ಮಾಡ್ತಾಯಿತ್ತು.
ಹ್ಮ್ ಹ್ಮ್
ಫಂಕ್ಷನಲ್ಲಿ ಊಟ ಎಲ್ಲರಿಗೆ ಮಾಡೋಕ್ಕೆ ಇದು ಮಾಡಿದ್ದು.
ಎಲ್ಲಿ?
ಒಂದೂವರೆ ಸಾವಿರ ಉರ್ದು ಸ್ಕೂಲ್ ಹತ್ರ ಪಕ್ಕ ಮಸೀದಿನಲ್ಲಿ ಇಲ್ಲ, ಉರ್ದು ಸ್ಕೂಲ್ ಹತ್ರ ಪಕ್ಕ ಮಸೀದಿನಲ್ಲಿ ಐದು ತಾರೀಕಿಗೆ ಆಗಿರೋದು.
ಮಸೀದಿಯಲ್ಲಿ? ಹಾ, ಮಸೀದಿಗೂ ಉರ್ದು ಅಲ್ಲ.
ಏಳು ತಾರೀಕಿಗೆ ಇವರು ಜನರಿಗೆ ಜನಗೆ ಎಲ್ಲರಿಗೆ ಸೇರ್ಕೊಬಿಟ್ಟು ಊಟಕ್ಕೆ ಎಲ್ಲ ಅರೇಂಜ್ಮೆಂಟ್ ಮಾಡೋದು. ಇವರು ಊಟಕ್ಕೆ ಮಾಡೋದಿಲ್ಲ, ಅವ್ರಿಗೆ ಆವಾಗಲೇ ಹುಷಾರಿರ್ಲಿಲ್ಲ ಆಯಿತು. ಅವ್ರಿಗೆ ಒಂದೊಂದು ತಿಂಗ್ಳಿಗೆ ಒಂದೊಂದು ತಿಂಗ್ಳಿಗೆ ನಾವು ಪರ್ವೀನ್ ಡಾಕ್ಟರ್ ಮಂಡ್ಯನಲ್ಲಿ ತೋರಿಸ್ತೀನಿ ಕಲಂದರ್ಗೆ.
ಹ್ಮ್
ಮೊದಲೇ ಹುಷಾರಿಲ್ಲ, ಹದಿನೆಂಟು ತಾರೀಕಿಗೆ ತೋರಿಸ್ಕೊ ಬಂದಿರೋದು.
ಹ್ಮ್
ಅವರು ಅಲ್ಲಿ ಊಟ ಹತ್ರ ಆಯಿತು, ಹುಷಾರಿಲ್ಲ ಅಂತ ಬನ್ನಿ ಮನೆ ಹತ್ರ ಮನಿಕೊಬಿಟ್ಟಿದ್ದು. ಮನೆ ಹತ್ರ ಬಂದಿದ್ದ ಆಮೇಲೆ ಫೋನ್ಗಳು ಬಂದರೆ ಅವ್ರು ಆಚೆ ಎತ್ತಿ ಹೋಗ್ದು ಅಡ್ಜಸ್ಟ್ ಮಾಡೋಕ್ಕೆ ಎಲ್ಲರಿಗೆ. ಇವ್ರು ಅಡ್ಜಸ್ಟ್ ಮಾಡೋಕ್ಕೆ ಹೋಗ್ದು ಇಲ್ಲ, ಅಲ್ಲಿಂದ ತಿರ್ಗಾ ಬನ್ನಿ ಮನಿಕೊಬಿಟ್ಟಿದ್ದು. ಆರು ಗಂಟೆಗೆ ಮನೆಯಿಂದ ಹೋಯ್ತು ಅವರು, ಬಟ್ಟೆ ಗಿಟ್ಟೆ ಇಕ್ಕೊಬಿಟ್ಟು ಆರು ಗಂಟೆಗೆ ಹೋಯ್ತು. ಅವ್ರು ಹೋಗ್ದಾದ್ಮೇಲೆ ಊಟಕ್ಕೆ ಅಲ್ಲೆಲ್ಲ ಇಲ್ಲಿ ಮಜದಿ ಹತ್ರ ಗಲಾಟೆ ಆಗ್ಬಿಟ್ಟಿದ್ದು. ಕಲಂದರ್ ಅಲ್ಲೇ ಇತ್ತು.
ಎಲ್ಲಿ? ಮಸೀದಿ ಹತ್ರ,
ಎಲ್ಲಿ ಊಟ ಇಲ್ಲ, ಈ ಉರ್ದು ಸ್ಕೂಲ್ ಹತ್ರ ಕಲಂದರ್ ಸ್ಕೂಲ್ ಹತ್ರ ಫಂಕ್ಷನ್ ಮಾಡ್ತಾ ಇತ್ತು.
ಉರ್ದು ಸ್ಕೂಲ್ ಹತ್ರ ಊಟ. ಹ್ಮ್
ಅಲ್ಲಿ ಫಂಕ್ಷನ್ ಹತ್ರನೇ ಇತ್ತು ಕಲಂದರ್.
ಹ್ಮ್
ಕಲಂದರ್ಗೆ ಇಲ್ಲ ಊಟ ಎಲ್ಲರಿಗೆ ಹಂಚ್ಬಿಡ್ತೀನಿ ಅಂತ ಗಾಡಿ ಎತ್ಕೊಂಡು ಹೋಗೋಕ್ಕೆ ಕಲಂದರ್ ಬತ್ತು ಮನೆಯಿಂದ.
ಹ್ಮ್
ಅದೇ ಗಾಡಿ ತರಕಾರಿ ಗಾಡಿ ತಳ್ಕೊಂಡು ಹೋಯ್ತದಲ್ಲ, ಆ ಗಾಡಿ ಎತ್ಕೊಂಡು ಹೋಗೋಕ್ಕೆ ಬತ್ತು ಅವ್ರೂ ಅವ್ರ ಮಗ. ಇವ್ರು ಏನು ಮಾಡ್ದು, ಹಂಚ್ಬಿಟ್ಟು ಬರ್ತೀನಿ ರೀ ಅಂತ ಮನೆಗೇನೆ ತಗೊಬತ್ತು ಊಟ. ಅವರು ಬನ್ನಿ ಊಟ ಮಾಡ್ತಾ ಇತ್ತು. ನಮ್ಮದು ಇಲ್ಲಿ ಸಿದ್ಧಾರ್ಥ ನಗರ್ನಲ್ಲಿ ಸಿದ್ಧ ಸಿದ್ದಣ್ಣ ಅಂತ ಇದ್ದಾರೆ, ಅವ್ರೆಲ್ಲರೂ ಫೋನ್ ಮಾಡಿದ್ರು. ಅವ್ರು ಆಚೆ ಹೋಗ್ದು ಹೋಗಿ ಗಾಡಿನಲ್ಲಿ ತಗೊಂಡು ಹೋಗಿ ಬನ್ನಿ ಊಟ ಏಳು ಉಣ್ಣೆ ತಿಂದಿಲ್ಲ ಅವರು, ಊಟನೇ ಮಾಡಿಲ್ಲ ಅವರು, ಊಟ ಮಾಡಿಲ್ಲ ಇಲ್ಲ ಇರು ಬರ್ತೀನಿ, ಫೋನ್ ಮೇಲೆ ಫೋನ್ ಬರ್ತು ಇಲ್ಲ, ಅವ್ರು ಹೊಂಟೋಯ್ತು. ಅಲ್ಲಿ ಹೋಗಾದ್ಮೇಲೆ ಪೊಲೀಸ್ ಅವರು ತಿರ್ಗಾ ಮನೆ ಹತ್ರ ಅವ್ರಿಗೆ ಕರ್ಕೊಂಡು ಬತ್ತು ಕಲಂದರ್ಗೆ. ನನ್ನ ಚಿಕ್ಕ ಪಾಪು ಇತ್ತು ಅವ್ರ ಜೊತೆನಲ್ಲಿ, ನಂದು ಬೈಕ್ನಲ್ಲಿ ತಗೊಬನ್ನಿ ಅವ್ರಿಗೆ ಬಿಟ್ಬಿಟ್ಟು ಹೊಂಟೋಯ್ತು ಕಲಂದರ್. ಪೊಲೀಸ್ ಅವ್ರು ಏನು ಹೇಳ್ದು, ನೀವು ಎಲ್ಲರಿಗೆ ಮುಖ ಎಲ್ಲ ತೋರಿಸ್ಬಿಟ್ಟು ನೀನು ಹೊಂಟೋಗಪ್ಪ ಅಂತ ಹೇಳ್ದು. ಹ್ಞೂ ಆಯಿತು, ನಿನಗೆ ಪರಿಚಯ ಇದೆ ಎಲ್ಲಪ್ಪ ಅಂತ ಹೇಳ್ದು ನನಗೆ. ಹ್ಞೂ ಅಂತ ಅವ್ರು ಕರ್ಕೊಂಡು ಹೋಯ್ತು. ನಾನೇ ಆಮೇಲೆ ಸಾಯಂಕಾಲನೇ ತಿರ್ಗಾ ಬಂದಿಲ್ಲ, ಎಲ್ಲರಿಗೆ ಇಬ್ರಿಗೇನ ಕರ್ಕೊಂಡು ಹೋಯ್ತು ಅಂತೆ. ಇಲ್ಲಿಂದ ಅಜೀಜ್ಗೆನೆ ಕಲಂದರ್ ಖಾನ್ಗೆನೆ. ಫಸ್ಟ್ ಕಲಂದರ್ ಖಾನ್ಗೆ ಕಲಂದರ್ ಖಾನ್ ಖಾನ್ ಗಾಡಿ ಓಡಿಸ್ತಾಯಿತ್ತು, ಜೊತೆಯಲ್ಲಿ ಅಜೀಜ್ಗೆನೆ ಕರ್ಕೊಂಡು ಹೋಗಿದ್ರೆ.
ಹ್ಮ್
ಅಜೀಜ್ನ ಕಲಂದರ್ ಖಾನ್ನೇ ಅಲ್ಲಿ ಊಟಕ್ಕೆ ಇದು ಮಾಡಿದ್ದು ಇಬ್ರೂ ಸೇರಿ. ಆಮೇಲೆ ಇಂದಿಲ್ಲ ಇಲ್ಲಿಂದ ಕರ್ಕೊಂಡು ಹೋಗಿ ಇದಕ್ಕೆ ಎಲ್ಲರಿಗೆ ತೋರಿಸ್ಬಿಡಪ್ಪ ನೀನು, ನಿನಗೆ ಬಿಟ್ಬಿಡ್ತೀನಿ, ನಿನಗೆ ಪರಿಚಯ ಇದೆ ಇಲ್ಲ ಅಂತ ಹೇಳ್ದು. ನಂದು ಅಂಗಡಿ ಕೊಲ್ಲಿ ಸರ್ಕಲ್ನಲ್ಲಿ ಅಂಗಡಿ ಇದೆ ನಮ್ಮದು, ವೆಲ್ಡಿಂಗ್ ಅಂಗಡಿ. ನಮ್ಮ ಹತ್ರನೇ ಎಂಟು ಹತ್ತು ಜನ ಹುಡುಗರು ಕೆಲಸಕ್ಕೆ ಬರ್ತದೆ. ಅವರ ಅಪ್ಪ ಅಮ್ಮ ನೋಡಿದ್ರೆ ಇಷ್ಟಕ್ಕಾಗಿ ಬಿದ್ದಿದ್ದಾರೆ. ಕಲಂದರ್ ಖಾನ್ಗೆ ಆವಾಗಲೇ ಪೊಲೀಸ್ ಅವ್ರ ಹಿಂದ್ಗಡೆನೆ ಮಾತ್ರೆ ಟ್ಯಾಬ್ಲೆಟ್ಸ್ ಎಲ್ಲ ಕೊಡ್ತು.
ನಿಮಗೆ ಗೊತ್ತಾ ಕಲಂದರ್ ಖಾನ್ನ ಯಾಕೆ ಅರೆಸ್ಟ್ ಮಾಡಿದ್ದಾರೆ ಅಂತ?
ನನಗೆ ಗೊತ್ತಿಲ್ಲ ಮೇಡಮ್,
ಕಲಂದರ್ ಖಾನು ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ ಕಲ್ಲೆಸ್ದಿ.
ಹೋಗಿಲ್ಲ ಮೇಡಮ್, ಇಲ್ಲ, ಕಲಂದರ್ ಖಾನ್ ಇಲ್ಲೇ ಇಲ್ಲ ಆಯ್ತು. ನನ್ನ ಹತ್ರ ಟಿ ವಿ ಇದು ವಿಡಿಯೋ ನಾನು ತೆಗ್ದಿದ್ದೀನಿ. ಕಲಂದರ್ ಖಾನ್ ಅಲ್ಲೇ ಇದ್ದಾರೆ, ಊಟ ಹತ್ರನೇ ನಿಂತಿದ್ದಾರೆ. ಕಲಂದರ್ ಖಾನ್ಗೆ ಬೇಕಾ ಬೇಕಾ ಅಂತ ಇದು ಮಾಡಿರೋದು ಮೇಡಮ್. ಕಲಂದರ್ ಖಾನ್ ವಿಡಿಯೋನಲ್ಲಿ ಇದೆ. ವಿಡಿಯೋ ಬೇಕಾ ಅಂದ್ರೆ ನಿನಗೆ ಪೂರ್ತಿ ಸೆಂಡ್ ಮಾಡ್ತೀನಿ ವಿಡಿಯೋ.
ಎಲ್ಲರೂ ಹಂಗೆ ಹೇಳ್ತಾರೆ. ನಿಮ್ಮ ಹೆಸರೇನು?
ಮಹಾಜಬೀನ್ ಅಂತ.
ಮಹಾಜಬೀನ್. ಎಲ್ಲರೂ ಹಂಗೆ ಹೇಳ್ತಾರೆ, ತಪ್ಪಿಲ್ಲ ತಪ್ಪಿಲ್ಲ ಅಂತ.
ಹಾ ಇಲ್ಲ ಮೇಡಮ್, ಅವ್ರು ಇದ್ರೆ ಅಲ್ಲಿ ನೀವು ಏನು ಹೇಳ್ತದೆ ಅದು ಮಾಡಿಸ್ತೀನಿ ಮೇಡಮ್. ಕಲಂದರ್ ಖಾನ್ ಅಲ್ಲಿ ಹೋಗೇ ಇಲ್ಲ. ವಿಡಿಯೋನಲ್ಲಿ ಇದ್ರೇನೆ ತೋರಿಸಿ ನೀವು ಕಲಂದರ್ಗೆ. ಕಲಂದರ್ ಅಲ್ಲಿ ಹೋಗೇ ಇಲ್ಲ, ಎಲ್ಲಿ ಹೋಗಿಲ್ಲ. ಮನೆ ಹತ್ರ ಮನ್ಗೆ ಮನೆಯಿಂದ ಅಲ್ಲಿ ಬನ್ನಿ, ನೀವು ತೋರಿಸ್ಬಿಟ್ಟು ಹೊಂಟೋಗ್ಬಿಡಿ ಅಂತ ಕರ್ಕೊಂಡು ಹೋಗಿರೋದು ಜೊತೆನಲ್ಲಿ.
ಅಲ್ಲ, ಹಿಂದೂಗಳ ಹಿಂದೂಗಳ ಮೇಲೆ ಮುಸಲ್ಮಾನರಿಗೆ ದ್ವೇಷ ಯಾಕೆ ಅಂತ ಇಡೀ ಪ್ರಪಂಚ ಪ್ರಶ್ನೆ ಮಾಡ.
ಇಲ್ಲ ಮೇಡಮ್, ಅವರು ನಮ್ದು ಅಣ್ಣ ತಂಗಿರ ಅಂತ ಎಲ್ಲರಿದೆ ಮೇಡಮ್. ಹಿಂದೂ ಅವ್ರಿಗೆ ಎಲ್ಲರಿಗೆ ಊಟಕ್ಕೆ ಹೇಳಿದ್ದು ಸಾಯಂಕಾಲ. ಕಲಂದರ್ ಖಾನ್ಗೆ ಎಲ್ಲರಿಗೇನು ಊಟಕ್ಕೆ ಹೇಳಿದ್ದು ಕಲಂದರು. ಎಲ್ಲರಿಗೆ ಅಡ್ಜಸ್ಟ್ಮೆಂಟ್ ಎಲ್ಲ ಮಡಗಿ ಮಡಗಿದ್ದು. ಆದ್ಮೇಲೆ ಒಂದೇ ಸಮ ಅದಿದ್ದು ಅದ್ ಮಾಡ್ಬಿಟ್ಟಿರೋದು.
ಅಂದ್ರೆ ನೀವು ಉರ್ದು ಶಾಲೆಯಲ್ಲಿ ಏನು ಅನ್ನ ಸಂತರ್ಪಣೆ ಮಾಡ್ತಿದ್ರಿ, ಹಿಂದೂಗಳು ಬರ್ತಿದ್ರಾ?
ಹ್ಞೂ, ಅವರು ಬರ್ತಾ ಇತ್ತು ಹಿಂದೂಗಳು, ಸಿದ್ಧ ಅಣ್ಣ ಎಲ್ಲರೂ ಎಲ್ಲರೂ ಸೇರಿ ಬರ್ತಾ ಇದ್ದಿದ್ದಲ್ಲಿ. ಎಮ್ ಎಲ್ ಎ ಒಂದು ಇರ್ಲಿಲ್ಲ ಆಯ್ತು, ಅವ್ರಿಗೇನ ಕಾಲ್ ಮಾಡಿದ್ದು.
ಅಲ್ಲ, ನೀವು ಮತ್ತೆ ಹಿಂದೂಗಳು ಚೆನ್ನಾಗಿದ್ರಾ?
ಚೆನ್ನಾಗೇ ಇದ್ದೀನಿ ಮೇಡಮ್.
ಮತ್ತೆ ಮಸೀದಿ ಮೇಲೆ ಕಲ್ಲೆ ಮಸೀದಿಯಿಂದ ಕಲ್ಲೆಸ್ತವ್ರೆ,
ಮಸ ಮಸೀದಿನಲ್ಲಿ ಕಾ ಕಲ್ಲು ಯಾರು ಹೊಡೆದಿರೋದು ಗೊತ್ತಿಲ್ಲ ಮೇಡಮ್. ಕಲ್ಲು ಹೊಡೆದಿರೋರ್ದು ಹಿಡ್ಕೊಬಿಡಿ. ನಮ್ಮ ಮನೆಯವರು ಹಿಡ್ದು ಮಾಡಿ ಇದ್ರೇನೆ ಅವ್ರಿಗೆ ನೀವು ಏನು ಶಿಕ್ಷೆ ಕೊಡ್ತೀರಾ ಕೊಡಿ ಮೇಡಮ್. ಅವ್ರ ವಿಡಿಯೋನಲ್ಲಿ ಕಲಂದರ್ ಖಾನ್ ಇಲ್ಲ.
ಕಲ್ಲು ಹೊಡೆದಿದ್ದು ತಪ್ಪಾ ಸರಿನಾ ಮೇಡಮ್?
ತಪ್ಪು, ಕಲ್ಲು ಹೊಡೆದಿರೋದು ತಪ್ಪುನೇ. ಅವರು ಹೊಡೆದಿಲ್ಲ ಮೇಡಮ್, ಅವ್ರು ಇರ್ಲಿಲ್ಲ ಆಯ್ತು.
ಈಗ ಒಬ್ರು ಕಲ್ಲು ಹೊಡೆದಿದ್ದಕ್ಕೆ ಮೇಡಮ್ ಇಡೀ
ಹ್ಞೂ, ಎಲ್ಲರಿಗೆ ತೊಂದರೆ ಬಂದಿರೋದು ಮೇಡಮ್. ಯಾರು ಒಬ್ರು ಮಾಡಿರೋದು, ಎಲ್ಲರಿಗೆ ಮಾಡಿಲ್ಲ ಅವ್ರಿಗೆ, ಎಲ್ಲರಿಗೂ ಹಿಡ್ಕೊಂಡು ಹೊಂಟೋಗ್ಬಿಟ್ಟಿದ್ದಾರೆ ಮೇಡಮ್.
ಮಸೀದಿಯಲ್ಲಿ ಕಲ್ಸ್ಕೊಡ್ತಾರೆ ಅಂತ ಹೇಳ್ತಾರಲ್ಲ ಮೇಡಮ್.
ಮಸೀದಿ ಅವರು ಏನು ಮಾಡ್ತಾ ಇದ್ದಾರೆ ಗೊತ್ತಿಲ್ಲ ಮೇಡಮ್. ನಮ್ಮ ಯಾ ನಮ್ಮ ಇಲ್ಲ ಮೇಡಮ್, ಒಂದ್ಸತಿ ಬೆಳಿಗ್ಗೆ ಮಾಡ್ತದೆ ಮಸೀದಿಗೆ.
ಕಲಂದರ್ ಯಾವಾಗ ದಿನ ಐದ್ ಸರಿ ನಮಾಜ್ ಮಾಡ್ತಾರಾ? ಮಸೀದಿಗೆ ರೆಗ್ಯುಲರ್ ಆಗಿ ಹೋಗ್ತಾರಾ?
ರೆಗ್ಯುಲರ್ ಬೆಳಿಗ್ಗೆ ಹತ್ತು ಗಂಟೆ ಹೋಯ್ತದೆ ಮೇಡಮ್. ಸಿಕ್ಕಾವಾಗ ಟೈಮು ಅದು ಇದು ಮಾಡ್ತದೆ ಮೇಡಮ್. ಹಳ್ಳಿಗಳಲ್ಲಿ ಎಲ್ಲ ಕೆಲಸ ಮಾಡೋದು ಮೇಡಮ್. ನಿಮ್ಮ ಜನ ಅವ್ರ ಜೊತೆನಲ್ಲಿ ನಮ್ಮ ಮನೆಯವರು ಇರೋದು.
ಹ್ಮ್
ಎಲ್ಲ ನಿಮ್ಮ ಜನ ಅವ್ರ ಜೊತೆನಲ್ಲಿ ಬೆಳಿಗ್ಗೆ ಇದ್ರೆ ನಿಮ್ಮ ಜನ ನಮ್ಮ ಜನ ಸೇರಿನೇ ಇರೋದು ಕಲಂದರಲ್ಲಿ.
ಮಕ್ಳಿಗೂ ಕೂಡ ಹಿಂದೂ ದೇವ್ರು ಗಣಪತಿ ಈಶ್ವರ ಅವು ಅವ್ರ ಕಣ್
ಏನಿಲ್ಲ ಮೇಡಮ್, ನಾವು ಅಲ್ಲಿ ಹೋಗಿ ನಾವೇ ಇದು ಮಾಡಿ ಏನಾದ್ರೆ ಪೂಜೆ ಗೀಜೆಗೆ ಬೇಕಂದ್ರೆ ನಾವೇ ತಕೊಳ್ಕೊಡ್ತೀನಿ ಮೇಡಮ್. ಕಲಂದರ್ ಅಷ್ಟಿದ್ ಮಾಡ್ತದೆ ಮೇಡಮ್. ನಿಮ್ಮ ಜನ ಅವ್ರಿಗೇನ ಅಷ್ಟಿದ್ ಮಾಡ್ತದೆ, ನಮ್ಮ ಜನ ಅವ್ರಿಗೆ ಇಷ್ಟು ಮಾಡ್ತದೆ. ದೇವ್ರು ಅಂದ್ರೆ ಅವ್ರಿಗೆ ಜಾಸ್ತಿ ಆಸೆ. ನಾನು ನಾಲ್ಕು ಮಕ್ಕಳಿದೆ ಮೇಡಮ್. ನಾನು ಮಡಿಕೊಬಿಟ್ಟು ಏನು ಮಾಡೋಣ, ನಮ್ಮ ಅತ್ತೆ ಮಾವ ಇಷ್ಟಕ್ಕಾಗಿ ಬಿದ್ದಿದ್ದದೆ. ನಮಗೆ ಅವರೇ ನೋಡೋದು, ನಮಗೆ ಬೇರೆ ಯಾರಿಲ್ಲ ಮೇಡಮ್ ನೋಡೋಕ್ಕೆ. ನೀವೇ ಏನಿರೋದು ಮಾಡಿ ಮೇಡಮ್. ಆಧಾರನೇ ಅವನೇ ಇರೋದು ಕಲಂದರ್.
ತಮ್ಮನೇಲಿ ಯಾರನ್ನಾದ್ರೂ ಅರೆಸ್ಟ್ ಮಾಡಿದಾರಾ?
ನನ್ನ ಅಳಿಯನ್ಗೆ ಅರೆಸ್ಟ್ ಮಾಡಿದ್ದಾರೆ.
ನಿಮ್ಗೆ ಅಳಿಯ ಇದ್ದಾನ? ಚಿಕ್ಕ ವಯಸ್ಸು ಅನ್ಸುತ್ತೆ.
ಹ್ಞೂ, ಅಳಿಯ ಇದ್ದಾನೆ.
ಸೊ ಏನ್ ಅವ್ರ ಹೆಸರು?
ಹ್ಞೂ, ನನ್ನ ಮೊಹಮ್ಮದ್ ಅಜೀಜ್ ಅಂತ.
ಮೊಹಮ್ಮದ್ ಅಜೀಜ್.
ಹ್ಞೂ
ಮೊಹಮ್ಮದ್ ಅಜೀಜ್ ಮಸೀದಿಯಿಂದ ಗಣಪತಿ ವಿಸರ್ಜನೆ ಟೈಮಲ್ಲಿ ಕಲ್ಲೆಸ್ತಿದ್ದಾರೆ ಅನ್ನೋದು ಅವ್ರ ಮೇಲಿರೋ ಆರೋಪ.
ಹ್ಞೂ ಸರಿ, ಆರೋಪ ಯಾರಿಗೂ ಕನ್ಫರ್ಮ್ ಆಗಿಲ್ಲ.
ಹಾ ಹಾ
ಆರೋಪ ಹೊಡಿತಾ ಇರೋದವರು, ಸರಿನಾ?
ಹಾ
ಅವರು ಪೇಷಂಟ್ ಇದ್ರು.
ಹಾ
ಮೂರ್ನಾಲ್ಕು ದಿನದಿಂದ ಬಾಟ್ಲ್ ಹಾಕಿ ಇದು ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮೇಲೆ ಇದು ನಾವು ಮಾಡ್ತಾ ಇರೋ ಕಾರ್ಯಕ್ಕೋಸ್ಕರ ಅವರು ಹೋಗಿ ಹಾಸ್ಪಿಟ್ಲಲ್ಲಿ ತೋರಿಸ್ಕೊಂಡು ಆ ಈ ಜಗಳ ಆಗೋ ಟೈಮಲ್ಲಿ ನಮ್ಮ ಪಕ್ಕದಲ್ಲಿ ಕೂತಿದ್ರು ಚೇರ್ ಮೇಲೆ. ಎಲ್ಲಿಗೂ ಹೋಗ್ಲಿಲ್ಲ, ಪ್ರೂಫ್ ಐತೆ, ನಮ್ಮ ಹತ್ರ ಕೂತಿದ್ರು ಅವರು. ಕೂತ್ಕೊಂಡ ತಕ್ಷಣ ಅಲ್ಲಿ ಜಗಳ ಆಯ್ತು ಅಂತ ಗೊತ್ತಾಕ್ಷಣ ಇವ್ರಿಗೆ ಬೆವ್ರು ಸ್ಟಾರ್ಟ್ ಆಗ್ಬಿಡ್ತು. ಅಯ್ಯೋ ಎಂಥದಾಗೋಯ್ತಲ್ಲಪ್ಪ, ಹಿಂಗಾಗೋಯ್ತು ಅಂತ ನಾವು ಜಲ್ದಿ ಜಲ್ದಿ ಮುಗಿಸಿ ನಮ್ಮ ಕಾರ್ಯ ಎಲ್ಲ ನೆಮ್ಮದಿಯಿಂದ ಮುಗಿಸ್ತಾ ಇದ್ವಿ. ಈ ಜಗಳ ಬತ್ತು ಅಂತ ತಕ್ಷಣ ಗೊತ್ತಾದ ತಕ್ಷಣ ಪಿಂಡಾಲು ಚೇರು ಅದೆಲ್ಲ ಎತ್ಬಿಟ್ವಿ. ಯಾಕೆ ಹಾಕಿದ್ವಿ ಅಲ್ಲಿ ಊಟಕ್ಕೆ ಹೇಳಿದ್ವಲ್ಲ, ಬಡವ್ರಿಗೆ ಬಡವ್ರಿಗೆ ಊಟಕ್ಕೆ ಹೇಳಿದ್ವಲ್ಲ, ಅವರೆಲ್ಲ ಕೂತ್ಕೊಂಡು ಊಟ ಮಾಡ್ಬಿಟ್ಟಿ ನಮ್ಗೆ ದೇವ್ರ ಹತ್ರ ಬೇಡ್ಬಿಟ್ಟು ಹೋಗೋದದು.
ಯಾವ ಪಿಂಡಾಲ್ ಹಾ ಹಾ
ಅವ್ರು ನಮ್ಮ ಹುಜೂರ್ ಮೇಲೆ ನಾವು ಊಟ ಮಾಡ್ಸೋದದು ಅವ್ರು ತಿನ್
ಅದು ಖಾಲಿ ಕೇವಲ ಮುಸಲ್ಮಾನರಿಗೆ ಮಾಡ್ಸೋದ ಊಟ?
ಇಲ್ಲ ಇಲ್ಲ ಇಲ್ಲ, ಇದು ದೊಡ್ಡ ತಪ್ಪು ಮೇಡಮ್. ನೀವು ಹಿಂದೂಗಳಿಗೆ ಎಷ್ಟು ಎಷ್ಟು ಪ್ರೀತಿಯಿಂದ ಕರೆದಿದ್ರು ಗೊತ್ತಾ ನಮ್ಮ ಹಳ್ಳಿಯವರು, ಅವರು ಸಹ ಬರ್ತೀನಿ ಅಂತ ಹೇಳಿದ್ರು. ಹಿಂದೂಗಳು ಬರ್ತೀನಿ, ನಾವು ಅಷ್ಟೊಂದು ರೆಸ್ಪಾನ್ಸ್ ಕೊಟ್ಟು ಅವ್ರಿಗೂ ಕರೆದಿದ್ವು, ನಮ್ ನನ್ ಫ್ರೆಂಡ್ಗೂ ಕರೆದಿದ್ದೆ, ಎಲ್ರು ಬರ್ತೀನಿ ಅಂದಿದ್ರು. ಯಾರು ಒಂದ್ ಇದಾರೆ ಮೇಡಮ್.
ನಿಮ್ಗೆ ಹಿಂದೂ ಫ್ರೆಂಡ್ಸ್ ಇದ್ದಾರಾ?
ನನ್ಗೆ
ಅಲ್ಲ ಈಗ ಮೇಡಮ್, ಈಗ ನೋಡಿ, ನಾನು ಹಿಂಗೆ ಕೇಳ್ತಿದ್ದೀನಿ ಅಂತ ಬೇಜಾರ್ ಮಾಡಿ ನಿಮ್ಮನ್ನ ನೋಡಿ ನಿಮ್ಮನ್ನ ಮೆಚ್ಚಕ್ ನಾನು ಇಲ್ಲಿ ಬಂದಿಲ್ಲ.
ಕೇಳಿ ಕೇಳಿ ನಿಮ್ ನಿಮ್ ಮಾತ್ ಕೇಳಿ. ಗೊತ್ತು ಗೊತ್ತು, ನಿಜ,
ನಾವು ನಾನು ನಾವು ಮುಸಲ್ಮಾನರ ಪರನೂ ಅಲ್ಲ, ಮುಸಲ್ಮಾನರ ಓಲೈಕೆಗೂ ನಾನು ಇಲ್ಲಿ ಬಂದಿಲ್ಲ.
ಗೊತ್ತು ಗೊತ್ತು.
ಆದರೆ ಸತ್ಯ ಮತ್ತು ಮಿಥ್ಯ ಏನಿದೆ ಜನರ ಮುಂದೆ ಇಡ್ತೀನಿ, ಜನ ಡಿಸೈಡ್ ಮಾಡ್ಲಿ.
ಅದು ಹ್ಮ್ ಹ್ಮ್
ಈಗ ಚಿಕ್ಕ ಚಿಕ್ಕ ಮಕ್ಕಳು ಶಿವಮೊಗ್ಗದಲ್ಲಿ ಗಣಪತಿ ವಿಸರ್ಜನೆ ವೇಳೆ ತೂತು ಅಂತ ಉಗ್ದಿರೋದನ್ನ ನಾವು ತೋರಿಸಿದ್ವಿ.
ಹ್ಮ್ ಹ್ಮ್
ಗಣ ಇದು ಈದ್ ಮಿಲಾದ್ ಟೈಮಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಚೀರೋದು ಮುಸಲ್ಮಾನರನ್ನು ಕೂಡ ನಾವು ವಿಡಿಯೋಗಳನ್ನ ತೋರಿಸಿದ್ವಿ.
ಹ್ಮ್
ಈಗ ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ ಕಲ್ಲೆಸ್ತಿದ್ದು ಕೂಡ ಘಟನೆ ನಡೆದಿದೆ.
ಹ್ಮ್
ಇವೆಲ್ಲ ನೋಡ್ತಾ ಇದ್ದಂತ ಸಂದರ್ಭದಲ್ಲಿ ಮುಸಲ್ಮಾನರು ಯಾಕೆ ಹಿಂದೂಗಳನ್ನ ವಿರೋಧ ಮಾಡ್ತಾರೆ, ಯಾಕೆ ದ್ವೇಷ ಮಾಡ್ತಾರೆ ಅಂತ ಇಡೀ ಕರ್ನಾಟಕ ಕೇಳ್ತಾ ಇದೆ ಮೇಡಮ್. ಅದಕ್ಕೆ ನಾನು ಈ ಪ್ರಶ್ನೆನ ನಿಮ್ಮನ್ನು ಕೇಳ್ತಾ ಇದ್ದೀನಿ.
ಅದಕ್ಕೆ ಉತ್ತರ ಕೊಡ್ತೀನಿ ಮೇಡಮ್.
ಹ್ಮ್
ಇಡೀ ಕರ್ನಾಟಕ ಕೇಳ್ತಾ ಇದೆ ಯಾಕೆ ಹಿಂದೂಗಳ ಮೇಲೆ ಇಷ್ಟೊಂದು ದ್ವೇಷ ಅಂತ. ಯಾರಿಗೂ ಇಲ್ಲ ಮೇಡಮ್. ಯಾರೋ ಒಬ್ರು ಇಬ್ರು ಮಾಡೋ ಕೆಲ್ಸನ ಇಡೀ ಜನಗಳಿಗೆ ತಂದಾಕ್ತಾ ಇರೋದು, ಯಾರೋ ತಲೆ ಹೇಳ್ತಾ ಇರ್ತಾರಲ್ಲ ಅವ್ರು ತಂದಾಕ್ತಾ ಇರೋದಕ್ಕೆ ಇಷ್ಟೊಂದು ಆಯ್ತಾ ಇರೋದು. ಎಲ್ರು ಒಗ್ಗಟ್ಟಾಗಿದೀವಿ ನಾವು. ಬೆಳಗ್ಗೆ ಎದ್ದ ತಕ್ಷಣ ಅವ್ರ ಮುಖ ನಾವು ನೋಡ್ಬೇಕು, ಅವ್ರ ಮನೇಲಿ ಹೋಗಿ ನಾವು ತಿಂತೀವಿ, ಅವ್ರ ನಮ್ಮ ಮನೇಲಿ ಬಂದು ಅವ್ರು ತಿಂತಾರೆ, ಅಷ್ಟು ಚೆನ್ನಾಗಿದೀವಿ. ಯಾರೋ ಒಬ್ರು ಇಬ್ರು ತಲೆ ಹರಟ್ರು ಮಾಡೋ ಕೆಲ್ಸಕ್ಕೆ ಒಳ್ಳೆ ಜನಗಳಿಗೆಲ್ಲ ಈ ತರ ಆತಂಕ ತಂದ್ ಮಡಗಿದ್ದಾರೆ.
ಬಟ್ ಮೇಡಮ್, ಕಲ್ಲಂತೂ ಹೊಡೆದಿದ್ದಾರೆ, ಕಲ್ಲಂತೂ ಹೊಡೆದಿದ್ದಾರೆ, ಈ ಪರಿಸ್ಥಿತಿನ ಬಿಗಡಾಯಿಸೋಂಗ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಒಂದು ಸಂದರ್ಭದಲ್ಲಿ ನನ್ನ ಅಳಿಯ ಇಲ್ಲ ಅಂತ ನೀವ್ ಹೇಳ್ತಾ ಇದ್ದೀರಿ. ಬಟ್ ಕಲ್ಲು ಹೊಡೆದವ್ರಿಗೆ ಏನ್ ಮಾಡ್ಬೇಕು ಮೇಡಮ್?
ಕಲ್ಲು ಹೊಡೆದವ್ರಿಗೆ ಶಿಕ್ಷೆ ಕೊಡ್ಬೇಕು, ಸರಿನಾ? ಕಲ್ಲು ಹೊಡೆದ ಮೇಲೆ ಯಾರ್ಯಾರು ಏನೇನ್ ಮಾಡಿದಾರ ನೋಡಿದಿರಾ? ಮಸೀದಿ ಕಲ್ಲು ಹೊಡೆದಿದ್ದಾರೆ, ಅಲ್ಲಿ ಜಗಳಾಟ ಹೋರಾಟ ನಡೀತು.
ಈಗ ನೀವು ಅದೆಲ್ಲ ಹೇಳ್ಬೇಡಿ, ಅದನ್ನ ಅವ್ರು ಹೇಳ್ಕತ್ತಾರೆ, ನಿಮ್ ಪಾರ್ಟ್ ಅಷ್ಟೇ ನೀವ್ ಹೇಳಿ.
ಹಾ ಹಾ ಕಲ್ಲು ಹೊಡೆದವ್ರಿಗೆ ಶಿಕ್ಷೆ ಕೊಡ್ಲೇಬೇಕು, ಯಾರಾದ್ರೂ ಇರ್ಲಿ, ಹುಡುಕಿ ಯಾರು ಹೊಡೆದಿದಾರ ಅವ್ರಿಗೆ ಶಿಕ್ಷೆ ಕೊಡ್ಲೇಬೇಕು.
ಈಗ ಕಾಂಗ್ರೆಸ್ ಸರ್ಕಾರನೇ ನಿಮ್ ಪರವಾಗಿದೆ ಅಂತಲ್ಲ ಮೇಡಮ್.
ಓ ಕಾಂಗ್ರೆಸ್ ಈಗ ಯಾರು ನಮ್ಗೆ ಹೆಲ್ಪ್ ಮಾಡ್ತಾ ಇರೋದು ಯಾರು? ನಮ್ ನಮ್ ಮಾತ್ ಯಾರು ಕೇಳ್ತಾ ಇದಾರ ನಮ್ಗೆ ಅವ್ರು ಬೇಕು. ನಮ್ ನಮ್ ಕಷ್ಟ ಯಾರು ತಿಳ್ಕೊತಾರ ಅವ್ರು ಬೇಕು ಮೇಡಮ್ ನಮ್ಗೆ. ಅದೆಲ್ಲ ಯಾರ್ದು ನನಗ್ ಬೇಡ, ನಮ್ ಕಷ್ಟ ಯಾರ್ ನೋಡ್ತಾರೆ ಅವ್ರು ಬೇಕು.